ನಮ್ಮ ಜೊತೆಯಲ್ಲಿ ಮಧುಚಂದನ್ ಅವರಿದ್ದಾರೆ. ನೀವು ಬೇರೆ ಒಂದು ವಾಹಿನಿಯ ಕಾರ್ಯಕ್ರಮದಲ್ಲಿ 10,000 ತನಕ ಕೊಡಬೇಕು ಅಂತ ಹೇಳಿ ಪ್ರಸ್ತಾಪ ಮಾಡ್ತಾ ಇದ್ರಿ. ಈಗ 3,100 ಇಲ್ಲ 3,300 ಅಂತ ಹೇಳೋ ಮೂಲಕ ನಾನು ಮತ್ತದೇ ಕೇಳ್ತೀನಿ ಸರ್, ಮಂಗ್ಯಂ ಮಾಡೋ ಪ್ರಯತ್ನ ಪಕ್ಷಾತೀತವಾಗಿ ಯಾರದೇ ಪಕ್ಷದ ಸರ್ಕಾರ ಇದ್ರು ಕೂಡ ಇದು ಮಾಡ್ತಿರೋದು ರೈತರನ್ನ ಮಂಗ್ಯ ಮಾಡೋ ಕೆಲಸ ಅಂತ.
ನೋಡಿ, ನಾನು ಎಲ್ಲರೂ ಈ ಪಾಪ ನಮ್ಮ ರೈತರು ಕ್ಯಾಲ್ಕುಲೇಷನ್ ಮಾಡಕ್ ಬರಲ್ಲ. ಹೋರಾಟ ಅಂದ್ರೆ ಏನು, 3,000 ಕೊಡ್ತಿದ್ರೆ 3,200 ಕೊಡಿ, 3,300 ಕೊಡಿ, ಈ ತರ ಮಾಡ್ತಾರೆ. ಇನ್ನೆರಡು ವರ್ಷ ಬಿಟ್ಬಿಟ್ಟು 3,300 ಇದ್ದಿದ್ದು 3,500 ಕೊಡಿ ಅಂತ ಹೋರಾಟ ಮಾಡ್ತಾರೆ. ನಾನು ಸೇಮ್ ಹೋರಾಟ 2 ವರ್ಷದಿಂದ 108 ದಿನ ಮಂಡ್ಯದಲ್ಲಿ ಮಾಡಿದ್ವಿ.
ಹ್ಮ್
2,900 ಇತ್ತು ಆಗ. 108 ದಿನ ಮಾಡಿದ್ಕೆ 150 ರೂಪಾಯಿ ಜಾಸ್ತಿ ಕೊಟ್ರು. ಅವಾಗ ನಾನು ಯೋಚನೆ ಮಾಡಿದ್ದು, ಸಿ, ಎಲ್ಲೋ ನಾವು ಕ್ಯಾಲ್ಕುಲೇಷನ್ ತಪ್ಪು ಮಾಡ್ತಾ ಇದೀವಿ, ಕ್ಯಾಲ್ಕುಲೇಷನ್ ತಪ್ಪು ಮಾಡ್ತಾ ಇದೀವಿ.
ಹ್ಮ್
ಸಿ, ಶುಗರ್ ಫ್ಯಾಕ್ಟ್ರಿ ಅವ್ರು ಕೊಡಿ, ಶುಗರ್ ಫ್ಯಾಕ್ಟ್ರಿ ಅವ್ರು ಕೊಡಿ, ಆಯ್ತು. ಶುಗರ್ ಫ್ಯಾಕ್ಟ್ರಿ ಅವರು ಸರ್ಕಾರ ಯಾಕೆ ಕೊಡ್ತಿಲ್ಲ? ಸರ್ಕಾರ ಕೊಡ್ಬೇಕಲ್ಲ sir. The biggest beneficiary with sugarcane is government.
ಹ್ಮ್
ನಮ್ಮ sugarcane ಅಲ್ಲಿ ಹೆಂಗೆ ನಮ್ಮ ರೈತರಿಗೆ ಇದೆ, ಈ ಮೂಲಕ ಏನ್ ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ಚಳುವಳಿ ಮಾಡ್ಕೋಬೇಕಂದ್ರೆ ನೀವು ಪ್ರತಿ ಟನ್ಗೆ 10,000 ರೂಪಾಯಿ ಕೇಳಬೇಕು. ಅದು ಹೆಂಗೆ ಲೆಕ್ಕ ಹೇಳ್ತೀನಿ ನಾನು ನೋಡಿ.
ಹ್ಮ್
ಕೇಂದ್ರ ಸರ್ಕಾರ GST ಅಂತ ಏನ್ ಹೇಳ್ತೀವಿ, ಶುಗರ್ ಇಂದ ನಮ್ಮ GST 900 ಕೋಟಿ ಶುಗರ್ ಇಂದ ಬರುತ್ತೆ, 150 ಕೋಟಿ GST ethanol ಇಂದ ಬರುತ್ತೆ, ಅದು 1,050 ಕೋಟಿ GST ಆಯ್ತು.
ಹ್ಮ್ ಹ್ಮ್
ಅಬಕಾರಿ ಇಲಾಖೆಗೆ 36,000 ಕೋಟಿ ಕಾಂಟ್ರಿಬ್ಯೂಷನ್ ಆಗ್ತಿದೆ, ಆಯ್ತಾ?
ಹ್ಮ್
ಈಗ 36,000 ಕೋಟಿ, 37,000 ಟೋಟಲ್ ಕೋಟಿ, total government, central and state ಗವರ್ಮೆಂಟ್ಗೆ 37,000 ಕೋಟಿ ಆಗ್ತದೆ. ಅದರಲ್ಲಿ 13% ಕೊಟ್ರೆ ನಮ್ಮ sugarcane ಗ್ರೋವರ್ಸ್ಗೆ ₹10,000 per ton ಕೊಡ್ಬೋದು.
ಹ್ಮ್
ಅಂದ್ರೆ 10,000 ರೂಪಾಯಿ ಪರ್ ಟನ್ ಅಂದ್ರೆ 4 ಲಕ್ಷ ರೂಪಾಯಿ ಪ್ರತಿ ಎಕರೆಗೆ ವರ್ಷಕ್ಕಾಯ್ತು. ಅಂದ್ರೆ ಒಂದು 35,000 ರೂಪಾಯಿ ರೈತನಿಗೆ ತಿಂಗಳಿಗೆ ಬಂದಂಗಾಯ್ತು.
ಹ್ಮ್
ಇವತ್ತು ಕೊಟ್ಟಿರೋದೇನು 100 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. 100 ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಅಂದ್ರೆ just ₹300 per day per month ರೈತಂಗೆ ಹೆಚ್ಚುವರಿ ಸಿಕ್ತು.
ಹ್ಮ್
ಸಾಕ ನಿಮ್ಗೆ 300 ರೂಪಾಯಿ?
ಹ್ಮ್
ಇಷ್ಟು ಹೋರಾಟ ಮಾಡಿದ್ 300 ರೂಪಾಯಿ ಸಾಕ? ಇದು ಯಾವ ಗೆಲುವು? ಗೆಲುವಲ್ಲ, ಗೆಲುವಲ್ಲ. ಎಲ್ಲರನ್ನು ಮಂಗ್ಯಾನೆ ಮಾಡ್ತಿರೋದು, ಎಲ್ಲಾ ಪಾರ್ಟಿಗಳು ಮಂಗ್ಯಾನೆ ಮಾಡ್ತಾ ಇರೋದು.
ನನ್ಗಿದ್ದು ಲೆಕ್ಕಾಚಾರ ನಿಜ. ಈ ಲೆಕ್ಕಾಚಾರ ಎಷ್ಟು ಡಿಸ್ಟರ್ಬಿಂಗ್ ಅನ್ಸುತ್ತೆ ಅಂದ್ರೆ, ಬಹುಶಃ ಮೊನ್ನೆ ಕಾರ್ಯಕ್ರಮದಲ್ಲಿ ರೈತ ಹೋರಾಟಗಾರರಿದ್ರು, ಅವ್ರಿಗೆ ನಾನು ಅದೇ ಕೇಳ್ತಾ ಇದ್ದೆ. ನೋಡಿ, ಡಿಸ್ಟಿಲರೀಸ್ ಲೆಕ್ಕ ತಗೊಂಡ್ರೆ Karnataka stands in second place. IMLF ಅಂದ್ರೆ ಇಂಡಿಯನ್ ಮೇಡ್ ಫಾರಿನ್ ಲಿಕ್ಕರ್, ಅದ್ರ ಪ್ರೊಡಕ್ಷನ್ ಅಲ್ಲಿ ಹೈಯೆಸ್ಟ್ ಇದೆ. ಶುಗರ್ ಪ್ರೊಡಕ್ಷನ್ ಅಲ್ಲಿ ಕರ್ನಾಟಕ ನಂಬರ್ 2 ಸ್ಥಾನದಲ್ಲಿದೆ. ಆದ್ರೆ ಶುಗರ್ ಫ್ಯಾಕ್ಟರೀಸ್ ಮಾತ್ರ ಲಾಸ್ ಅಲ್ಲಿ ಇದೆಯಂತೆ.
ನೀವು ಮತ್ತೆ ನೀವು ದಾರಿ ತಪ್ಪಿಸ್ಬೇಡಿ. ಶುಗರ್ ಫ್ಯಾಕ್ಟರಿ ಬಿಟ್ಬಿಡಿ, ಗೌರ್ಮೆಂಟ್ ಕೊಡಬೇಕಾಗಿದೆಯಲ್ಲ 37,000 ಕೋಟಿ ದುಡಿತಾ ಇದೆಯಲ್ಲ,
ಶುಗರ್ ಫ್ಯಾಕ್ಟರಿ ಇನ್ನೇನು ಸರ್, ಸರ್ಕಾರದ ಭಾಗವಾಗಿರೋ ಸಚಿವರೇ ತಾನೆ.
ಅಲ್ಲ, ಅದ್ ಬಿಟ್ಬಿಡಿ. ಆ ಬಂಡವಾಳ ಯಾರು ಇರ್ಬೋದು. ನಾನು ಶುಗರ್ ನಿಮ್ಮ ಇದನ್ನ ಮಿಸ್ಡೈರೆಕ್ಟ್ ಮಾಡಬೇಡಿ. ಪ್ರಾಬ್ಲಮ್ ಇರೋದು ಶುಗರ್ ಫ್ಯಾಕ್ಟರಿ ಬಿಟ್ಬಿಡಿ, ಶುಗರ್ ಫ್ಯಾಕ್ಟರಿ ಇರೋದಿಲ್ಲ. ಸರ್ಕಾರ 37,000 ಕೋಟಿ ನಮ್ಮ ಕಬ್ಬು ಬೆಳೆಗಾರರಿಂದ ದುಡಿತಾ ಇದೆ, ಬೋತ್ ಗವರ್ಮೆಂಟ್ಸ್. 37,000 ಕೋಟಿಲಿ ಅವರು 13% ಕೊಟ್ರು ಒಂದು ಟನ್ನಿಗೆ 10,000 ರೂಪಾಯಿ ಸಿಗುತ್ತೆ. ರೈತರು ಇದು ಈ ತರ ಮಾಡ್ಬೇಕು. ಇನ್ನು 100 ರೂಪಾಯಿ ಇಟ್ಕೊಂಡು ಏನ್ ಮಾಡ್ತೀರಾ? 100 ರೂಪಾಯಿ ಇಟ್ಕೊಂಡು ಏನ್ ಮಾಡಕ್ಕಾಗಲ್ಲ. 10,000 ರೂಪಾಯಿ ಪ್ರತಿ ಟನ್ಗೆ ಕೊಟ್ರೇನೆ ಇದಾಗೋದು. ಸರ್ಕಾರ ಅಷ್ಟು ಕಾಂಪನ್ಸೇಟ್.
ಸರಿ, ಹಂಗಾದ್ರೆ ಶುಗರ್ ಫ್ಯಾಕ್ಟರಿ ಮಾಲೀಕರು ಅವ್ರದ್ದೇನು ದಾಯಿತ್ವ ಇಲ್ವಾ?
ಸಿ ಅಗೇನ್
ಆಯ್ತು, ಸರ್ಕಾರಕ್ಕೆ ಯಥೇಚ್ಛವಾಗಿ ಲಾಭ ಬರ್ತಾ ಇದೆ, ಸರ್ಕಾರ ಕೇವಲ 50 ರೂಪಾಯಿ ಕೊಡೋ ಲೆಕ್ಕ ತೋರಿಸ್ಬಿಟ್ಟು ಜೈ ಅನ್ನಿಸ್ಕೊಳ್ತಿದ್ದಾರೆ, ಒಪ್ಕೊಳ್ಳೋಣ. ಶುಗರ್ ಫ್ಯಾಕ್ಟರಿ ಅಂದ್ರೆ ಸಕ್ಕರೆ ಕಾರ್ಖಾನೆ ಮಾಲೀಕರದೇನು ದಾಯಿತ್ವ ಇಲ್ವೇ ಇಲ್ವಾ?
ನೀವು ಮತ್ತೆ ಮಿಸ್ಡೈರೆಕ್ಟ್ ಮಾಡಕ್ ಹೋಗ್ಬಿಡಿ, ಬಿಟ್ಬಿಡಿ. ಅದು ಸಣ್ಣ ಸಣ್ಣ ಅದು ಸಣ್ಣ ಪೋರ್ಷನ್.
ಅಲ್ಲ, ನಾನು ಅದು ಪ್ರತ್ಯೇಕವಾಗಿ ಪ್ರಶ್ನೆ ಕೇಳ್ತಾ ಇದ್ದೀನಿ ಸರ್. ಹಂಗಾದ್ರೆ ಶುಗರ್ ಫ್ಯಾಕ್ಟರಿಗಳದ್ದು ರೆಸ್ಪಾನ್ಸಿಬಿಲಿಟಿ ಇಲ್ವೇ ಇಲ್ವಾ?
3,300 ರೂಪಾಯಿ ಕೊಡ್ತಾ ಇದಾರಲ್ಲ ಶುಗರ್ ಫ್ಯಾಕ್ಟರಿ, ಓಕೆ ಬಿಟ್ಬಿಡಿ, ಇಸ್ಕೊಳ್ಳಿ.
ಹ್ಮ್ ಹ್ಮ್
ಸರ್ಕಾರದಿಂದ 10,000 ಕೊಡ್ಸಿ, 13,000 ಇದು ಕೊಟ್ಟಾಗ ಸರ್ಕಾರಕ್ಕೆ ಎಷ್ಟು ಗೊತ್ತಾ ಖರ್ಚಾಗೋದು? 4,800 ಕೋಟಿ ರೂಪಾಯಿ ಖರ್ಚಾಗತ್ತೆ. ಅಂದ್ರೆ 37,000 ಕೋಟಿಯಲ್ಲಿ 4,800 ಕೋಟಿ ಕೊಡಕ್ಕಾಗಲ್ವಾ? ಎಷ್ಟು ಜನ ಇದಾರೆ sugarcane ಗ್ರೋವರ್ಸ್ ಕರ್ನಾಟಕದಲ್ಲಿ? 6 ಲಕ್ಷ ಜನ ಇದಾರೆ.
ಹ್ಮ್
ಎಷ್ಟು ಲಕ್ಷ ಎಕರೆ ಗ್ರೋ ಆಗುತ್ತೆ? 12ರಿಂದ 13 ಲಕ್ಷ ಎಕರೆ. ಎಲ್ಲ ಮ್ಯಾಚ್ ಮಾಡಿ, just 13% from what they are earning farmers ಕೊಟ್ರೆ ಅವನು ಬದುಕ್ತಂತೆ ತಲೆ ಎತ್ಕೊಂಡು.
ಹ್ಮ್ ನಿಜ. ನಮ್ ಜೊತೆಯಲ್ಲಿ ಸಚಿನ್ ಮಿಗಾ ಅವರಿದ್ದಾರೆ, ಕಾಂಗ್ರೆಸ್ನ ಕಿಸಾನ್ ಘಟಕದ ಅಧ್ಯಕ್ಷರು. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಕಾಂಗ್ರೆಸ್ ಮುಖಂಡರಾದ ಅಂಜನ್ ರೆಡ್ಡಿ ಅವರು ಕೂಡ ಜಾಯ್ನ್ ಆಗಿದ್ದಾರೆ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಚುನಪ್ಪ ಪೂಜಾರಿ ಅವರು ಸಂಪರ್ಕದಲ್ಲಿ ಇದ್ದಾರೆ, ಅವ್ರಿಗೆ ನನ್ನ ಧ್ವನಿ ತಲುಪ್ತಾ ಇದೆ ಅಂತ ಭಾವಿಸ್ತಾ, ಸರ್ ಧ್ವನಿ ಕೇಳಿಸ್ತಾ ಇದೆಯಾ ಸರ್? ಚುನಪ್ಪ ಪೂಜಾರಿ ಸರ್,
ಕೇಳ್ತಾ ಇದೆ, ಕೇಳ್ತಾ ಇದೆ ಅಮ್ಮ, ಕೇಳ್ತಾ ಇದೆ.
ಕೇವಲ 100 ರೂಪಾಯಿಗೋಸ್ಕರ ಇಷ್ಟೆಲ್ಲ ಹೋರಾಟ ಮಾಡ್ಬೇಕಾಗಿತ್ತಾ? 100 ರೂಪಾಯಿ ಹೆಚ್ಚಳಕ್ಕೆ ಸಿದ್ದರಾಮಯ್ಯನವರಿಗೆ ಜಯಘೋಷ ಕೂಗೋ ಪರಿಸ್ಥಿತಿ ಕಬ್ಬು ಬೆಳೆಗಾರರು ಬಂದ್ಬಿಟ್ರ ಅನ್ನೋ ಮಾತುಗಳು, ಪ್ರಶ್ನೆಗಳು ಹೇಳ್ತಾ ಇದೆ.
ಇಲ್ಲ ಇಲ್ಲ ಇಲ್ಲಮ್ಮ, ಕೇಳಿ ಕೇಳಮ್ಮ. ಈಗ 10 ವರ್ಷ, 5-6, 7 ವರ್ಷ ಆಯ್ತು ನಾವು 3,000 ಒಂದೇ ರೇಟ್ ತಗೋತೀವಿ.
ಹ್ಮ್
3 ವರ್ಷ ಆಯ್ತು. ಇದೆಲ್ಲ ಇರೋದೇ ಗೊತ್ತಿದೆ, ಮೋಸ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಇದೆಲ್ಲ ಗೊತ್ತಿದ್ದು ನಮ್ಗೆ ಎಷ್ಟು ವರ್ಷ ಆಯ್ತು. ನಾವ್ ಯಾವಾಗಲೂ FRP ಹೊರತುಪಡಿಸಿ ರೇಟ್ ತಗೋದು. ಈ ಸಲ ಕೂಡ 100 ರೂಪಾಯಿ ಕಡೆ ಸಿದ್ದರಾಮಯ್ಯ ರೇಟ್ ಕೊಡ್ತಾ ಇಲ್ಲಕ್ಕೆ ಹೋರಾಟ ಮಾಡಿಲ್ಲ ನಾವು.
ಹ್ಮ್
ಕಾರ್ಖಾನೆಯವರ ಕಡೆ 3,500 ರೂಪಾಯಿ ತಗೋಬೇಕಂತೇಳಿ ಬೇಡಿಕೆ ಇಟ್ಟಿದ್ದೇವೆ.
ಹ್ಮ್
ಆ ಸಂದರ್ಭ ಹೋರಾಟ ಪ್ರಾರಂಭ ಆಯ್ತು. ಯಾವಾಗ ನಾವು ಸುಮಾರು ಒಂದು ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ.
ಹ್ಮ್
ಆಮೇಲೆ ಗುರ್ಲಾಪುರಕ್ಕ 50 ರೂಪಾಯಿ ಬಂದ್ರು ಅವ್ರು. ಎಲ್ಲಿ ಶುಗರ್ ಕಮಿಷನರ್ ಇಲಾಖೆ ಬೆಳಗಾವಿ ಒಳಗ ಹೋರಾಟ ಮಾಡಿದೀವಲ್ಲ, ಆ ಸಂದರ್ಭದಲ್ಲಿ ಇವತ್ತು 50 ರೂಪಾಯಿ ಬಂದ್ರು.
ಹ್ಮ್
50 ರೂಪಾಯಿಗೆ ನಾವು ಒಪ್ಕೊಳ್ಳಿಲ್ಲ. ಏ ನಡಿಯಪ್ಪ, ಆಗಲ್ಲ, ನಿಮ್ ಕಾರ್ಖಾನೆ ಬಂದ್ ಮಾಡ್ಬೇಕಂದಿವಿ ನಾವು.
ಹ್ಮ್
ಆಮೇಲೆ ಏನಾಯ್ತು, ಬೆಂಗಳೂರು ಅಲ್ಲಿ ಶುಗರ್ ಕಮಿಷನರ್ ಆಫೀಸದಲ್ಲಿ MDಗಳನ್ನೆಲ್ಲ ಬಾಗಿಲ ಹಾಕಿ ಕೀಲಿ ಹಾಕಿದ್ವಿ. 50 ರೂಪಾಯಿಗೆ ಮಾತ್ರ ಒಪ್ಕೊಂಡ್ರು. ಇಲ್ಲ, ನಾವು ಕಾರ್ಖಾನೆನೇ ಚಾಲೂ ಮಾಡಲ್ಲ, ನಮ್ಗೆ ರಜೆಗೆ 10 ಪೈಸೆ ಕೊಡಕ್ ಆಗಲ್ಲ ಅಂದ್ರು.
ಹ್ಮ್
ಆಮೇಲೆ ಏನಾಯ್ತು, ನಮ್ ಜಿಲ್ಲಾಧಿಕಾರಿಯವರು ಶುಗರ್ ಕಮಿಷನರ್ ಮಾತಾಡಿ, ಚೀಫ್ ಸೆಕ್ರೆಟರಿ ಮಾತಾಡಿ ಶುಗರ್ ಮೀಟಿಂಗ್ ಕರೆದ್ರು ಬೆಂಗಳೂರಿಗೆ. ನಾವು ಬೆಂಗಳೂರಿಗೆ ಶುಗರ್ ಕಮಿಷನರ್ ಮೀಟಿಂಗ್ ಹೋದಿವಿ.
ಹ್ಮ್
ಯಾವಾಗ? ಅಕ್ಟೋಬರ್ ನವೆಂಬರ್ 1 ತಾರೀಕು ಕಾರ್ಖಾನೆಗಳು ಪ್ರಾರಂಭ ಆಗಬೇಕಾಗಿತ್ತು. ಅವ್ರೇನ್ ಮಾಡ್ರು, ನಾವು ಬೆಂಗಳೂರು ಶುಗರ್ ಕಮಿಷನರ್ ಆಫೀಸ್ಗೆ ಹೋಗಿ ಸುಮಾರು ಸಂಚನ ಮಟ್ಟ ಮೀಟಿಂಗ್ ಮಾಡಿದ್ವಿ. ಅವರೇ ನಾವು ಅಲ್ಲೇ ಇದೀವಿ ನಿನ್ನೆ ಬೆಂಗಳೂರಲ್ಲಿ. ಬೆಳಿಗ್ಗೆ 20 ತಾರೀಕು, ಅಕ್ಟೋಬರ್ 20 ತಾರೀಕು ಕಾರ್ಖಾನೆ ಚಾಲು ಮಾಡ್ಬೇಕಂತೇಳಿ ರಾಜ್ಯಪಾಲರ ಆದೇಶ ಹೊರಡಿಸಿರು.
ಹ್ಮ್
ಆದೇಶ ಹೊರಡಿಸಿದಾಗ ನಮ್ಗೆ ರೈತರಿಗೆ ಆಕ್ರೋಶ ಆಯ್ತು. ಹಬ್ಬ ಇದೆ, ತಿಥಿ ಇದೆ, ಇದೇನ್ ಶುಗರ್ ಲಾಬಿ ಇದೆಯಪ್ಪ, ಒಂದು ಕ್ಷಣ ಮಾತ್ರದಲ್ಲಿ ಇವರೇನು ಕಾರ್ಖಾನೆನೇ ಚಾಲೂ ಮಾಡಿಸ್ಬಿಟ್ರಪ್ಪ, ಇದೇನು ಸರ್ಕಾರ ಏನು, ಇದೇನು ಇದು ಕಿಮ್ಮತ್ ಸರ್ಕಾರನೇ 1 ತಾರೀಕು ನವೆಂಬರ್ 1 ತಾರೀಕು ಆರ್ಡರ್ ಹೊರಡಿಸಿತ್ತು. ಆಮೇಲೆ ನಾವು ಆಕ್ರೋಶ ಆದಿವಿ. ಆಕ್ರೋಶವಾಗಿ ನಾವು ಊರಿಗೆ ಹೋಗ್ಲಿಲ್ಲ. ಆ ಗುರ್ಲಾಪುರನ ಅಂತ ಇವತ್ತೇನು ಹೋರಾಟ, ಐತಿಹಾಸಿಕ ಹೋರಾಟ ಪಾಡಂತ ಊರಿಗೆ ಹೋಗಿ ಅಲ್ಲಿ ಮೀಟಿಂಗ್ ಮಾಡಿ ನಾವು ಟಾರ್ಗೆಟ್ ಇಟ್ಟಿವಿ. ನಮ್ಮ ಜಿಲ್ಲಾ ಉಸ್ತುವಾರಿ ಸತೀಶ್ ಜಾರಕಿಹೊಳಿ ಅವರು ಸಾಹೇಬರು ನಾಳೆ ಕಾರ್ಖಾನೆ ಚಾಲೂ ಮಾಡ್ತಾರಂತ ಸಂದೇಶ ಬಂತು.
ಹ್ಮ್
ಅವಾಗ ನಮ್ಮೆಲ್ಲ ಹೋರಾಟಗಾರ ಕರ್ನಾಟಕ ರಾಜ್ಯ ರೈತ ಸಂಘ ನಮ್ಮ ಶಶಿಕಾಂತ್ ಗುರೂಜಿ ಇರ್ಬೋದು, ನಮ್ಮ ಜಿಲ್ಲಾ ಅಧ್ಯಕ್ಷ ಕುಮಾರ್ ಮರ್ದಿ, ಹಾಗೆ ಹಲವಾರು ಮುಖಂಡರಿದ್ದಾರೆ. ಅವ್ರ ಜೊತೆ ಚರ್ಚೆ ಮಾಡಿದೆ. ಚರ್ಚೆ ಮಾಡಿದ ತಕ್ಷಣ ನಾವು ಮನೆಗೆ ಹೋಗ್ಲಿಲ್ಲ. ನಾಳೆ ಏನ್ ಬೇಕಾದಾಗ್ಲಿ, ಕಷ್ಟ ಆಗ್ಲಿ, ಕಾರ್ಖಾನೆ ಅವರು ಯಾವಾಗ ನಮಗೆ ಮೋಸ ಮಾಡಿ ಇವತ್ತು ಕಬ್ಬು ಬೆಳೆಗಾರ ಗೌರವ ಕೊಡದ ತಮ್ಮ ಉಡಾಪಿತನ ರೊಕ್ಕ ಹೆಚ್ಚಿ ರೈತರು ಹೋರಾಟ ಮಾಡಿ ಇಸ್ಕೋತಾರ ಅಂತೇಳಿ ತಾವು ಕಾರ್ಖಾನೆ ಚಾಲೂ ಮಾಡ್ಯಾರು. ಯಾವ ಕಾರಣಕ್ಕೂ ಯಾವ ಕಾರ್ಖಾನೆ ಚಾಲೂ ಮಾಡೋಂಗಿಲ್ಲ ಅಂತೇಳಿ ನಾವು ಅಲ್ಲಿ ಜಿಲ್ಲಾ ಉಸ್ತುವಾರಿ ಅವರು ಸತೀಶ್ ಜಾರಕಿಹೊಳಿ ಹೋಗಿ ಸಾವಿರಾರು ಜನ ಪ್ರತಿಭಟನೆ ಮಾಡಿ ಅವ ಜಿಲ್ಲಾ ಉಸ್ತುವಾರಿ ಅವ್ರ ಕಡೆ ಭರವಸೆ ತಗೊಂಡು ನಾನು ಕೂಡ ಇವತ್ತ ಬೆಲೆ ನಿಗದಿ ಆಗೋರಿಗೆ ಕಾರ್ಖಾನೆ ಚಾಲೂ ಮಾಡುವುದಿಲ್ಲ ಅಂತೇಳಿ ಭರವಸೆ ಕೊಟ್ಟಾಗ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ಕಾರ್ಖಾನೆಗಳನ್ನ, ಬೆಳಗಾವಿ ಜಿಲ್ಲೆ ಇರ್ತಕ್ಕ ಎಲ್ಲಾ ಕಾರ್ಖಾನೆಗಳು ರಾತ್ರಿ ರಾತ್ರಿ ಹಗಲಿ ಅಡ್ಡಾಡಿ ರಾತ್ರಿ 12 ಗಂಟೆ ಮಟ್ಟ ಅಡ್ಡಾಡಿ ಎಲ್ಲಾ ಕಾರ್ಖಾನೆಗಳು ವಾರ್ನಿಂಗ್ ಮಾಡಿ ಬಂದು ಯಾರು ಚಾಲೂ ಮಾಡೋಂಗಿಲ್ಲ.
ಸರಿ,
ಯಾರನ್ನ ಕೇಳಿ ಚಾಲೂ ಮಾಡ್ತಾರೆ? ಕಬ್ಬು ನಾವು ಬೆಳೆದು, ಕಬ್ಬು ನಮ್ಮದೈತಿ, ನಾವು ಕಬ್ಬಿನ ಬೆಲೆ ನಿರ್ಧಾರ ಮಾಡ್ಬೇಕು, ನಾವು ಬೆಲೆ ನಿಗದಿ ಮಾಡ್ತೇವೆ ಅಂತೇಳಿ ನಾವು ಹೋದಿವಮ್ಮ.
ಈಗ ನೀವ್ ನಿರ್ಧಾರ ಮಾಡ್ದಂಗ್ ಬೆಲೆ ಸಿಗ್ತಿದ್ಯಾ ಚುನ್ನಪ್ಪ ಪೂಜಾರಿ ಅವರೇ?
ಹೋದ ನಂತರ ಏನಾಯ್ತು, ಕಾರ್ಖಾನೆ ಬಂದ್ ಮಾಡಿ
ನೀವು ಅಲ್ಲ, ನೀವೇನ್ ಡಿಮ್ಯಾಂಡ್ ಮಾಡ್ತಿದ್ದೀರಿ ಅಷ್ಟ್ ಬೆಲೆ ಸಿಗ್ತಿದ್ಯಾ ಇವಾಗ? ಇಷ್ಟೆಲ್ಲ ಹೋರಾಟ ಮಾಡಿದ್ರಿ, ಸರ್ಕಾರನೇನೆ ಕ್ಷಮೆ ಇರ್ಲಿ ತಿರುಗ್ ನೋಡೋ ಹಾಗೆ ಮಾಡಿದ್ರಿ, 100 ರೂಪಾಯಿ ಹೆಚ್ಚಳ ಮಾಡಿಸ್ಕೊಂಡಿದ್ ಬಿಟ್ರೆ ಸಿಕ್ಕಿದ ಪ್ರಯೋಜನ ಏನು ಅಂತ ಹೇಳಿ ಚುನಪ್ಪ ಸರ್, ನನ್ ಧ್ವನಿ ಕೇಳ್ತಾ ಇದ್ರೆ ನಿಮ್ಗೆ ಕೇಳ್ತಿರು.
ಅದಲ್ಲಮ್ಮ, ನಾವು ಅಮ್ಮ 100 ರೂಪಾಯಿ ಅವ್ರು ಹೆಚ್ಚು ಮಾಡಿಲ್ಲಮ್ಮ, ನೀವೇನ್ ಸರ್ಕಾರ ಹೆಚ್ಚು ಮಾಡಿ. ನಾನು ಪೂರ್ತಿ ಸ್ಟೋರಿ ಕೇಳಿದ ಇತಿಹಾಸ ಇದೆ, ಇತಿಹಾಸ ಕೇಳಿದ್ರೆ ಅಲ್ಲಿ ಕೂತವ್ರಿಗೂ ಗೊತ್ತಾಗುತ್ತೆ, ಈ ನಾಡಿನ ನನ್ನ ರೈತ ದೇವರಿಗಳಿಗೂ ಗೊತ್ತಾಕತ್ತೆ ಯಾಕೆ ಬೆಲೆ ಸಿಕ್ತತ್ತ ಅನ್ನೋದು ಸ್ಟೋರಿ ಕೇಳ್ರಿ. ಆಮೇಲೆ ನಾವ್ ಏನ್ ಮಾಡಿದೀವಿ, ಇಲ್ಲ ಹಿಂಗಾರ ಹೋರಾಟ ಏನ್ ಮಾಡ್ಬೇಕು, ಬೆಲೆ ಎಲ್ಲಿ ನಿಗದಿ ಮಾಡ್ಬೇಕು, ಇನ್ ಮುಂದೆ ಇನ್ನು ಕಾರ್ಖಾನೆಗಳು ಚಾಲು ಆಗಂಗಿಲ್ಲ ಅಂತೇಳಿ ನಾವು ಗುರ್ಲಾಪುರದಾಗ ವೇದಿಕೆ ಹಾಕಿದೀವಿ ಅಮ್ಮ. ಫಸ್ಟ್ನೇ ದಿನ ವೇದಿಕೆ ಹಾಕಿದೀವಿ.
ಹ್ಮ್
ಆಮೇಲೆ ಎರಡನೇ ದಿನಕ್ಕೆ ಅವರು 50 ರೂಪಾಯಿಗೆ ಬಂದ್ರು, ಮತ್ತೆ 50 ರೂಪಾಯಿಗೆ ಬಂದ್ರು, 100 ರೂಪಾಯಿಗೆ ಬಂದ್ರು ಕಾರ್ಖಾನೆ ಅವರು, 3100 ರೂಪಾಯಿಗೆ ಬಂದ್ರು. ಆಮೇಲೆ ಮತ್ತೆ 2 ದಿನ ಹೋರಾಟ ತೀವ್ರ ಆಯ್ತು. ಆಮೇಲೆ 25 ರೂಪಾಯಿಗೆ ಬಂದ್ರು, 25 ರೂಪಾಯಿಗೆ ಬಂದ್ರು. ಅದು ಸ್ಪೆಷಲ್ ಆಗಿ ನಮ್ಮ ಬೆಳಗಾವಿ ಜಿಲ್ಲಾಧಿಕಾರಿ, ಜಿಲ್ಲೆ SP ಅವರು ನಮ್ಮ ಹೋರಾಟನ್ನ ಬಹಳಷ್ಟು ಗಮನದಲ್ಲಿಟ್ಟುಕೊಂಡು ನೂರಾರು ಸಲ ಕಾರ್ಖಾನೆಯವರಿಗೆ ಒತ್ತಾಯನ್ನು ಹೇರಿ 25 25 25 ತಂದು ಅದನ್ನ ಜಿಲ್ಲಾಧಿಕಾರಿಯವರು ಬಹಳಷ್ಟು ಪ್ರಾಮಾಣಿಕ ಪ್ರಯತ್ನ ಮಾಡಿ, ಶತಪ್ರಯತ್ನ ಮಾಡಿ ಅವ್ರ ಜೊತೆ ನಾವು ಕೂಡ ನೇರವಾಗಿ ಸಂಪರ್ಕದವನಿದ್ದವ್ರು ನಾನು ಒಬ್ಬನೇ.
ಆಯ್ತ್ರಿ, ಇದೆಲ್ಲ ನೋಡಿ ಚುನಪ್ಪ ಸರ್, ಗೊತ್ತಿಲ್ಲ ನೀವು ಹೋರಾಟದಲ್ಲಿದ್ರಿ, ಇದನ್ನೆಲ್ಲ ಗಮನಿಸ್ಲಿಕ್ಕೆ ತಮ್ಗೆ ಅವಕಾಶ ಸಿಗ್ತೋ ಇಲ್ಲ ಗೊತ್ತಿಲ್ಲ.
ಯಾಕಂದ್ರೆ ನಾನೇ ಅವ್ರ ಜಿಲ್ಲಾ DC ಕೇಳಮ್ಮ ಇದೇ ಅಮ್ಮ ಸರ್
ಇಲ್ಲ ಕೇಳಿಸ್ಕೊಂಬಿಡಿ, ಇದೆಲ್ಲ live ಕವರೇಜ್ ಅಲ್ಲಿ ನಿಮ್ಮ ಮಾತುಗಳನ್ನ ರಾಜ್ಯದ ಜನರು ಕೂಡ ಕೇಳಿಸ್ಕೊಂಡಿದ್ದಾರೆ. ನಿಮ್ ಪ್ರತಿಭಟನೆ ಹೆಂಗ್ ಪ್ರಾರಂಭವಾಯ್ತು, ಎಷ್ಟು ತೀಕ್ಷ್ಣವಾಗಿತ್ತು, ಇದೆಲ್ಲವನ್ನ ಗಮನಿಸಿದ್ದಾರೆ. ಆದ್ರೆ ಇವತ್ತು ಸರ್ಕಾರ ರೈತರ ಪರವಾಗಿದ್ದೀವಿ ಅಂತ ಹೇಳಿ ಮಾಡಿದ ನಿರ್ಧಾರ ಇದೆಯಲ್ಲ, ಇದು ಒಪ್ಪಿಗೆ ಇದೆಯಾ ನಿಮ್ಗೆ ಇಲ್ವಾ ಅಂತ ಹೇಳಿ ನನ್ನ ನೇರ ಪ್ರಶ್ನೆ. 3300 ರೂಪಾಯಿ ಆ ಬೆಲೆ ನಿಗದಿ ನಿಮ್ಗೆ ಒಪ್ಪಿಗೆ ಇದೆಯಾ ಇಲ್ವಾ ಅಷ್ಟೇ?
ಇದು ಇಲ್ಲ. ಏನಾಯ್ತಮ್ಮ, ಮುಖ್ಯಮಂತ್ರಿ ಅವರು ನನಗೂ ಕೂಡ ಮಾತಾಡ್ರು. ಇವತ್ತು ಮುಖ್ಯಮಂತ್ರಿ ಅವರು ಫೋನ್ ನಲ್ಲಿ ಮಾತಾಡಿ ಏನ್ ಕೇಳಿದ್ರು, ಇಲ್ಲ ನಾನು ಅಲ್ಲಿ ವಿಡಿಯೋ ಕಾನ್ಫರೆನ್ಸ್ ಇತ್ತು ನಮ್ಮಲ್ಲಿ ಮೂಡಲಗಿಯಲ್ಲಿ ಸೆಟ್ ಮಾಡ್ರು. ನನಗೆ ಇಲ್ಲಿಗೆ ಹತ್ತಿರಕ್ಕೆ ಟೋಲ್ ನಾಕಾದಲ್ಲಿ 10,000 ಜನ ಬೀದಿಗೆ ಬಂದ್ರು, ಅಲ್ಲಿ ಗಲಾಟೆ ಆಗ್ತಾ ಇತ್ತು, ಅದು ಕಂಟ್ರೋಲ್ ಆಗ್ಲಿಲ್ಲ. ನಾನು ವೇದಿಕೆ ಅಂದ್ರೆ ಇಲ್ಲೇ ಸ್ಪೀಡ್ ಆಗಿ ಇಲ್ಲಿ ಬಂದೆ, ಅದನ್ನ ಕಂಟ್ರೋಲ್ ಮಾಡಿ ನಂತರ ಸಿಎಂಗೂ ನಮ್ಮ SP ಅವರು ಅಲ್ಲಿ ಆಗ್ಲಿಲ್ಲಪ್ಪ, ಇಲ್ಲಿ ಆದ್ರೂ ಮಾತಾಡೋದು ಸಿಎಂ ಹಚ್ಚರು. ಸಿಎಂ ನನ್ನ ಕೂಡ ಪ್ರಶ್ನೆ ಮಾಡ್ರು. ಸಿಎಂ ಅವ್ರಿಗೆ ನಾನು ಹೇಳಿದೆ, ಇಲ್ರಿ ಅವ್ರ ಕಾರ್ಖಾನೆಯವರು 1 ರೂಪಾಯಿ 2200 ರೂಪಾಯಿ 3200 ರೂಪಾಯಿ ಹೆಚ್ಚಿಗೆ ಕೊಡಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ, ಏನ್ ಮಾಡಕ್ಕಾಗುತ್ತೆ ಅಂತಂದ್ರು. ಏನ್ರಿ ಸರ್, ಸರ್ಕಾರಕ್ಕೆ ಒಂದ್ ಟನ್ಗೆ 3-4 ಸಾವಿರ ರೂಪಾಯಿ ಟ್ಯಾಕ್ಸ್ ಹೋಗುತ್ತೆ, ನೀವಾದ್ರೂ ಒಂದ್ 200 ರೂಪಾಯಿ, ನಮಗೆ ಅವ್ರಿಗೆ ಜಗಳ ಬಂದಿದ್ದು 200 ರೂಪಾಯಿ, 3500 ರೂಪಾಯಿ ಇತ್ತು, ನಾವು 3400 ರೂಪಾಯಿಗೆ ಬಂದೀವಿ, 200 ರೂಪಾಯಿ ಜಗಳ ಇದೆ ಸರ್, 200 ರೂಪಾಯಿಯಿಂದ ನೀವು ಕೊಡ್ರಿ, ಕಾರ್ಖಾನೆಯವ್ರ ಕಡೆ ವಸೂಲಿ ಮಾಡ್ರಿ, ಅದು ನಿಮ್ ಜವಾಬ್ದಾರಿ. ನಾವು ಕಬ್ಬಿನ ಬೆಲೆ ಎಷ್ಟು ನಿಗದಿ ಆಗ್ಬೇಕು, ನಾವು ನಿಗದಿ ಆದಾಗ ನಾ ಹೇಳೋರು ಸರ್ ಅಂತೇಳಿ ಅವ್ರ ಖಡಕ್ಕಾಗಿ ನಾನು ಒತ್ತಾಯ ಮಾಡಿದೆ ರೈತರ ಪರವಾಗಿ. ಒತ್ತಾಯ ಮಾಡ್ಲೇಬೇಕು, ಇಲ್ಲ ಅಂದ್ರೆ ಸರ್ ಈ ಬೆಲೆ ನಿಗದಿ ಆಗ್ಲಿಲ್ಲ ಅಂತಂದ್ರೆ ನಾವು ಹೋರಾಟ ಮಾಡೋದು ಬೇರೆ ಇದೆ ಅಮ್ಮ. ಸರ್ಕಾರ ಹೋಗ್ತಕ್ಕಂಥ ತೆರಿಗೆ ಹಣದಲ್ಲಿ ನಾನು ಒಂದು ಟನ್ನಿಗೆ 1,000 ರಾಜ್ಯ ಸರ್ಕಾರನ ಕೇಳಿದೀನಿ, ಕೇಂದ್ರ ಸರ್ಕಾರ ಕೂಡ ಮೊನ್ನೆ ಯಾರು ನಮ್ಮ ವಿಜೇಂದ್ರ ಸರ್ ನಮ್ಮಲ್ಲಿ ಒಂದು ಸ್ವಸ್ತಿ ಮಾಡಿಗ್ಯಾರ, ಅವ್ರಿಗೂ ಕೂಡ ಹಕ್ಕೊತ್ತಾಯ ಮಾಡಿ ಮನವಿ ಕೊಟ್ಟು
ಸರ ಆಯ್ತು, ನಾನು ಬೇರೆಯವರು ಇದ್ದಾರೆ, ಬೇರೆಯವ್ರನ್ನು ಮಾತನಾಡ್ಸ್ಕೊಂಡು ಮತ್ತೆ ನಿಮಗೆ ಪ್ರಶ್ನೆ ಕೇಳ್ತೀನಿ. ನನಗೆ ಸ್ಪಷ್ಟವಾಗಿ ಒಂದು ವರ್ಡ್ ಅಲ್ಲಿ ಉತ್ತರ ಕೊಟ್ಬಿಡಿ ಅಲ್ಲ, 3300 ರೂಪಾಯಿ ಒಪ್ಪಿಗೆ ಇದೆಯಾ ಇಲ್ವಾ? ಎಸ್ ಆರ್ ನೋ ಅಷ್ಟೇ.
ಇವತ್ತು ನಾನು ಏನ ವೇದಿಕೆಗೆ ಹೋಗಿಲ್ಲಮ್ಮ, ಅಲ್ಲಿ ಆ ಜನರ ಕಡೆ ವೇದಿಕೆಗೆ ಹೋಗ್ತೀನಿ. ನಾಳೆ ನನ್ನ ಕಬ್ಬು ಬೆಳೆಗಾರರಿದ್ದಾರೆ, 1000 ಟನ್ ಬೆಳಿತಕ್ಕಂಥ ಅವ್ರ ಜೊತೆ ಬೆಳಗ್ಗೆ 9 ಗಂಟೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಬಾಗಲಕೋಟೆ, ಬೆಳಗಾವಿ, ಬಿಜಾಪುರ ಇವೆಲ್ಲ ಲೀಡರ್ ನಮ್ಮ ಕಾರವಾರ ಜಿಲ್ಲೆ ಈ ಲೀಡರ್ ಜೊತೆ ಚರ್ಚೆ ಮಾಡಿ ಇಲ್ಲಿ ನಾಳೆ ಕೂಡ ಲಕ್ಷಾಂತರ ಜನ ಮತ್ತೆ ಗುರ್ಲಾಪುರದಲ್ಲಿ ಸೇರ್ತಾರೆ.
ಅಂದ್ರೆ ನಿರ್ಧಾರ ಇನ್ನು ಪೆಂಡಿಂಗ್ ಇದೆ ಅಂತ ಹೇಳಿ.